ಲವ್ಲಿ ಸಿನಿಮಾನ ನೋಡಿದವ್ರಿಗೆಲ್ರಿಗೂ ಆ್ಯಂಡ್ ಅದರ ಹಾಡುಗಳನ್ನ ಕೇಳಿದವ್ರೆಲ್ರಿಗೂ ಅದು ತಲೆಯಿಂದ ಹೋಗೋದೇ ಇಲ್ಲ. ಮನಸ್ಸಲ್ಲಿ ಒಂದು ನದಿ ಹರಿತಾ ಇರುತ್ತಲ್ಲ, ಹಾಗೆ ಆ ಸಿನಿಮಾದ ಹಾಡುಗಳು, ಆ ಟ್ಯೂನ್ಗಳು ನಮ್ಮಲ್ಲಿ ಹರಿತಾನೆ ಇರುತ್ತೆ. ಒಂದು ಸತಿ ಕೇಳಿಬಿಟ್ರೆ ಅದು ಕೇಳ್ತಾನೆ ಇರ್ತೀವಿ, ಆ ಇಡೀ ದಿನ ಅದೇ ಗುಂಗಲ್ಲಿರ್ತೀವಿ. ಅಷ್ಟು ಬ್ಯೂಟಿಫುಲ್ ಟ್ಯೂನ್ಸ್ಗಳನ್ನ, ಬ್ಯಾಕ್ಗ್ರೌಂಡ್ ಸ್ಕೋರ್ಸ್ನ ಕೊಟ್ಟಿರುವಂತಹ ನಮ್ಮ ಕನ್ನಡದ ಅಪ್ರತಿಮ ಪ್ರತಿಭೆ Anoop Seelin ಸರ್ ನಮ್ಮ ಜೊತೆ ಇದ್ದಾರೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ಸಿನಿಮಾ ಇಪ್ಪತ್ತೈದು ದಿನನ ಪೂರೈಸಿ ಮುನ್ನುಗ್ತಾ ಇದೆ. ಮ್ಯೂಸಿಕ್ ಯಾವಾಗಲೂ ಬ್ಯಾಕ್ ಬೋನು ಸರ್. ನೀವು ತುಂಬ ಚೆನ್ನಾಗಿ ಲವ್ಲಿ ಸಿನಿಮಾಗೆ ಒಂದು ಬ್ಯೂಟಿಫುಲ್ ಟ್ಯೂನ್ಗಳನ್ನ ಕೊಟ್ಟಿದ್ದೀರಾ, ಜೊತೆಗೆ ಒಂದು ಬ್ಯೂಟಿಫುಲ್ ಆಗಿರುವಂಥ ಬ್ಯಾಕ್ಗ್ರೌಂಡ್ ಸ್ಕೋರ್ಸ್ ಕೊಟ್ಟಿದ್ದೀರಾ. ಈಗಲೂ ನಾವು ಹಾಡು ಕೇಳ್ಬೇಕಾರೆ ಅದು ಎದೆಗೆ ನಾಟುತ್ತೆ, ಅಷ್ಟು ಚೆನ್ನಾಗಿರುವಂಥ ಮ್ಯೂಸಿಕ್ಕು. ಸೊ ನೀವೇನು ಹೇಳಕ್ಕೆ
ಇಲ್ಲ, ಖುಷಿ ಆಗುತ್ತೆ. ಅಂದರೆ ಒಬ್ಬ ನಿರ್ದೇಶಕನ ಕನಸು, ಆದರೆ ಹಿಂದೆ ನಿರ್ಮಾಪಕರು ಅವರಿಬ್ಬರು ತಂದೆ ತಾಯಿ ಇದ್ದಂಗೆ. ಸೊ ಒಂದು ಸಿನಿಮಾಗೆ ಅದಕ್ಕೆಲ್ಲ ನಾವೊಂದು ಸಪೋರ್ಟಿವ್ ಆಗಿ ನಿಂತಿದ್ದೀವಿ. ಎಸ್ಪೆಷಲಿ ಈ ಪ್ರೊಡಕ್ಷನ್ ನಾವು ಈ ಡೈರೆಕ್ಟರ್ ಬ ಚೇತನ್ ಕೇಶವ್ ಅವರು ಫಸ್ಟ್ ಟೈಮ್ ಡೈರೆಕ್ಟ್ ಮಾಡಿರೋದು ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಒಂದು ಒಳ್ಳೆ ಕಂಟೆಂಟ್. ಆಮೇಲೆ ನಿರ್ಮಾಪಕರ ಬಗ್ಗೆ ಹೇಳಲೇಬೇಕು. ಈ ಕಷ್ಟ ದಿನಗಳಲ್ಲಿ ಅವರೇ ಸ್ಟೇಜ್ ಮೇಲೆ ಹೇಳಿದರು, ಕಷ್ಟ ದಿನಗಳಲ್ಲಿ ಹೇಗೆ, ಆಮೇಲೆ ಈ ಒಂದು ಇಪ್ಪತ್ತೈದನೇ ದಿನಕ್ಕೆ ಒಂದು ಸಂಭ್ರಮ ಆಚರಿಸ್ತಾ ಇರೋದು ಯಾವ ಕಾರಣಕ್ಕೆ ಅಂತಲೂ ಹೇಳಿದ್ರು. ಫಸ್ಟ್ ಟೈಮ್ ನಾನು ಒಂದು ಪ್ರೆಸ್ ಮೀಟಲ್ಲಿ ಮೀಡಿಯಾದವರು ಮರುಪ್ರಶ್ನೆ ಮಾಡ್ದಲೇ ಇರುವಂಥ ಒಂದು ಪ್ರೆಸ್ ಮೀಟ್. ಯಾಕಂದರೆ ನಮ್ಮ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರು ಪ್ರ ಅವ್ರು ಯಾರೂ ಆ ಥರ ನಡ್ಕೊಂಡೇ ಇಲ್ಲ. ಅವರು ಅಷ್ಟು ಹಂಬಲ್ ಅವರು. ಅವರು ಅವ್ರ ನೋವುಗಳನ್ನ ನೋವುಗಳಂದರೆ ಸತ್ಯವನ್ನು, ಅಂದರೆ ಅದು ಯಾವಾಗಲೂ ಕಠೋರವಾಗಿರುತ್ತೆ ಸತ್ಯ ಅಂತಾರಲ್ಲ, ಆ ಥರ ಆನ್ ಫೇಸ್ ಹೇಳಿದ್ದಾರೆ ಇವತ್ತು. ಇಡೀ ಇಂಡಸ್ಟ್ರಿ ಜನಕ್ಕೆ, ಇಂಡಸ್ಟ್ರಿಗೆ ಪ್ಲಸ್ ಜನಕ್ಕೆ ಎಲ್ರಿಗೂ ತಲುಪಬೇಕು ಅವ್ರು ಹೇಳಿರುವಂಥ ವಿಷಯ. ಹ್ಞೂ
ಸರ್, ನಿಮ್ಗೆ ಹಂಗೆ ಅನಿಸ್ತಿದ್ಯಾ? ಅಂದರೆ ಈಗ ಈ ಸಿನಿಮಾದ ವಿಷಯ ನಾವು ಒಪ್ಕೋಬೋದು, ಬಟ್ ಇಂಡಸ್ಟ್ರಿ ಡ್ರೈ ಆಗಿದೆ ಅಥವಾ ಇಲ್ಲೇನು ಕೆಲಸಗಳು ನಡೀತಾ ಇಲ್ಲ ಅನ್ನೋ ನೀವು ಒಪ್ತೀರಾ?
ಅಲ್ಲ, ಕೆಲಸಗಳು ನಡೀತಾ ಇದೆ. ಅಂದರೆ ಸಿ ಇವಾಗ ಹೇಗಾಗುತ್ತೆ ಅಂದರೆ, ಇವಾಗ ಅವರು ನಮ್ಮ ಕೃಷ್ಣ ಕೃಷ್ಣಣ್ಣ ಹೇಳ್ದಂಗೆ ಈಗ ಮೀಡಿಯಾದವ್ರಿಗೊಂದು ದೊಡ್ಡ ಜವಾಬ್ದಾರಿ ಇರುತ್ತೆ. ಸೊ ಫೋನಲ್ಲೇ ಎಲ್ಲ ಆ್ಯಕ್ಸೆಸ್ ಇರೋದ್ರಿಂದ ನೀವು ಆ್ಯಸ್ ಎ ಮೀಡಿಯಾ ಪರ್ಸನ್ ನೀವೇನು ಸಮಾಜಕ್ಕೆ ಕೊಡಬೇಕು ಅಂತ ನಿಮಗೂ ಅರಿವಿರಬೇಕು, ಅವ್ರು ತಗೊಳ್ಳೋ ಮನುಷ್ಯಂಗೂ ಅರಿವಿರಬೇಕು. ಅಂದರೆ ತಗೊಳ್ಳೋ ಮನುಷ್ಯಂಗೆ ಅರಿವಿದೆಯೋ ಇಲ್ವೋ, ಬಟ್ ನೀವು ನಾವೇನು ಕೊಡ್ತೀವಿ ಅನ್ನೋದು ಅಲ್ಲಿ ಇಂಪಾರ್ಟೆಂಟ್ ಆಗುತ್ತೆ. ಸೊ ಹಾಗಾಗಿ kannada ಭಾಷೆ ಬಗ್ಗೆ, kannada ಚಿತ್ರೋದ್ಯಮ ಬಿಡಿ, kannada ಭಾಷೆ ಬಗ್ಗೆನೇ ಅರಿವು ಕಡಿಮೆ ಆಗಿದೆ. ಇವಾಗ ಎಷ್ಟು ಜನರ ಮನೇಲಿ kannada ಪೇಪರ್ ತರಿಸ್ತೀವಿ ನಾವು? ಇವಾಗ ನಾನು ಅಪಾರ್ಟ್ಮೆಂಟಲ್ಲಿರೋದು, ನಮಗೆ ಒಂದು ಚಿಕ್ಕ ವಯಸ್ಸಿಂದ ಒಂದು ಅಭ್ಯಾಸ, ಅದು ಒಂದು ಕಲ್ಚರ್, ಅದು kannada ಪೇಪರ್ ಮನೆಗೆ ಬರಬೇಕು ಅಂತ ಅಲ್ವಾ?
ಒಂದು ಸಿಗ್ನೇಚರ್ ಪೇಪರ್ ಥರ ಒಂದಿರುತ್ತೆ ಯಾವುದು ಒಂದು.
ನಮ್ಮ ಅಪಾರ್ಟ್ಮೆಂಟಲ್ಲೇ ತುಂಬ ತುಂಬ ಜನ ತರಿಸೋದೇ ಇಲ್ಲ kannada ಪೇಪರ್. ಸೊ ಎಲ್ಲಿಂದ ಶುರುವಾಗಬೇಕಿದು ಕನ್ನಡದ ಬಗ್ಗೆ ಅರಿವು? ಚಿತ್ರೋದ್ಯಮ, ಇವಾಗ ಚಿತ್ರೋದ್ಯಮ ಒಂದೇ ಇರೋದು ನಿಮಗೆ ಭಾಷೆನ ಬೆಳೆಸೋದಕ್ಕೆ ಇದಕ್ಕೆ ಅಲ್ವಾ? ಸೊ ಅದ್ರ ಆ ದೃಷ್ಟಿಯಿಂದ ನೋಡಿದ್ರೆ ನಮ್ಮನ್ನು ನಾವೇ ಕುಗ್ಗಿಸ್ಕೊಂಡಿದ್ದೀವಿ ಅಂತ ಒಂದು ನೋವಿದೆ
ಅಂದರೆ ಡ್ರೈ ಆಗಿಲ್ಲ, ನಾವೇ ಡ್ರೈ ಆಗಿಸ್ತಾ ಇದ್ದೀವ.
ಖಂಡಿತವಾಗ್ಲೂ. ಸಿ ಕನ್ನಡನ ಬೆಳೆಸಿರೋರು ಕನ್ನಡಿಗರೇ ಆದಮೇಲೆ ಅದನ್ನು ಉಳಿಸ್ಬೇಕಾಗಿರೋದು ಅವರೇ ಅಲ್ವಾ?
ಉಳಿಸ್ಬೇಕಾಗಿರೋದು ನಾವೇ, ಅದನ್ನ ಬೆಳೆಸಿದ್ರೆ ಉಳಿಸ್ ಉಳಿಸ್ದಂಗೆ.
ಹ್ಞೂ ಅಲ್ಲ, kannada ಯಾವತ್ತೂ ಏನು ಇದಾಗಲ್ಲ. ಡ್ರೈಮ್ ಒಂದು ಚಿತ್ರೋದ್ಯಮ ಒಂದೇನೋ ಒಂದು ಕೆಟ್ಟ ಫೇಸಲ್ಲಿ ಇದೆ. ಹಾಗಾಗಿ ಅದನ್ನು ತುಂಬ ದೂಷಿಸದೇನೆ ಅದು ಏನಂದರೆ ಓಕೆ, ಇವಾಗ ಮೀಡಿಯಾದಲ್ಲಿ ಅದೇ ಹರಿದಾಡ್ತಿದ್ರೆ ಜನಕ್ಕೆ ಅದೇ ತಲೆಯಲ್ಲಿ ಕೂರುತ್ತೆ, ಇನ್ನೇನು ಮನಸ್ಸಿಗೆ ಹೋಗಲ್ಲ. ಹಾಗಾಗಿ ಒಳ್ಳೇದೇನೋ ಆದಾಗ ಅದನ್ನು ವಿಜೃಂಭಿಸಿದ್ರೆ ಅದು ಒಳ್ಳೆ ರೀತಿಲಿ ಇದಾಗುತ್ತೆ.
ಸರ್, ಈ ಸಿನಿಮಾಗೆ ಎಸ್ಪೆಷಲಿ ನೀವು ಕೇಶವ್ ಅವ್ರ ಜೊತೆ ಕೆಲಸ, ಅವ್ರಿಗೆ ಫಸ್ಟ್ ಸಿನಿಮಾ ಅಂತ ಖಂಡಿತ ಅನ್ಸಲ್ಲ, ಅಷ್ಟು ಮೆಚ್ಯೂರ್ಡ್ ಆಗಿ ಒಂದು ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ ಮಾಡಿದ್ದಾರೆ. ನೀವು ಅವ್ರ ಜೊತೆ ಕೆಲಸ ಮಾಡಿ ನಿಮ್ಗೆ ಹೆಂಗೆ ಅನ್ನಿಸ್ತು? ಹೊಸಬ್ರು ಅಂತ ಅನ್ನಿಸ್ತಾ ನಿಮ್ಗೆ ಅವಾಗ?
ಇಲ್ಲ, ಅವರು ತುಂಬ ಕಾನ್ಫಿಡೆಂಟ್ ಆಗಿದ್ದರು ಅವರು. ಅಂದರೆ ಕತೆ ಹೇಳಿದಾಗ್ಲಿಂದ ತುಂಬ ಕಾನ್ಫಿಡೆಂಟ್. ನಮಗೆ ಹಾಡುಗಳು ಅಷ್ಟೇ ಇಲ್ಲಿಲ್ಲೇ ಬೇಕು. ಆಮೇಲೆ ಇದು, ಆಮೇಲೆ ಅವರು ನಾನು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಸ್ಪೆಷಲ್ ಇದಕ್ಕೇ ಬಂದಿದ್ದಿದ್ದವ್ರು ನನ್ನ ಹತ್ರ. ಸೊ ಹಾಗಾಗಿ ಅವರು ಬ ಎಷ್ಟೊಂದು ಕಡೆ ಇಲ್ಲ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಇಲ್ಲಿ ಅವ್ರು ಮಾಡ್ತಾರೆ ಅಂತಲೇ ಸ್ಪೇಸ್ ಕೊಟ್ಟಿದ್ದರು. ಹಾಗಾಗಿ ಆ ಕೋಟಿ ದೇವರ ಹಾಡುಗಳೆಲ್ಲ ಬಂದಿರೋದು. ಅದಕ್ಕೆ ನನಗೆ ತುಂಬ ಬ್ಯಾಕ್ ಬೋನ್ ಆಗಿ ನಿಂತಿದ್ದು ಪ್ರಮೋದ್ ಮರವಂತೆ ಸಾಹಿತ್ಯ ಸಾಹಿತ್ಯ ಆಮೇಲೆ ಎಷ್ಟೊಂದು ಜನ ಗಾಯಕರು, ವಿಜಯ್ ಪ್ರಕಾಶ್ ಆಗಿರ್ಬೋದು, ಸಾನ್ವಿ ಶೆಟ್ಟಿ ಆಗಿರ್ಬೋದು, ಸುಪ್ರೀತ್ ಆಗಿರ್ಬೋದು, ವ್ಯಾಸರಾಜು, ಕರಿಬಸವ, ಇವರೆಲ್ಲರೂ ಚೆನ್ನಾಗಿ ಹಾಡು ಕೊಟ್ಟರು ಅದನ್ನೆಲ್ಲ.
ಅದ್ಭುತವಾದ ಒಂದು ಮ್ಯೂಸಿಕ್ನ ನಾವು ಈ ಸಿನಿಮಾನಲ್ಲಿ ನೋಡಿದ್ದೀವಿ. ಸೊ ಇನ್ನು ಮುಂದೆ ಮುಂದೆ ಯಾವ್ಯಾವ ಪ್ರಾಜೆಕ್ಟ್ಸ್ಗಳು ಕೈಯಲ್ಲಿದ್ದಾವೆ, ಏನೇನು ನಡೀತಾ ಇದೆ ಕೆಲಸ
ಮುಂದೆ ಇದೆ ಆಶುತೋಷ್ ಪವಾರ್ ಅಂತ ಹೊಸ ಹುಡುಗ, ಅವರು ಡೈರೆಕ್ಟ್ ಮಾಡಿ ಪ್ರೊಡ್ಯೂಸ್ ಮಾಡ್ತಿರುವಂಥ ಸಿನಿಮಾ. ನೆಕ್ಸ್ಟ್ ಸಿದ್ಲಿಂಗು ಟೂ ಇದೆ. ಹಾಗೆ ನಮ್ಮ ವಿಖ್ಯಾತ್ ಇಷ್ಟು ದಿನ ನಿರ್ಮಾಪಕರಾಗಿದ್ದರು, ಅವರು ಇವಾಗ ನಿರ್ದೇಶಕರಾಗಿ ಗಣೇಶ್ ಅವ್ರಿಗೆ ಮಾಡ್ತಾರೆ, ಗೋಲ್ಡನ್ ಸ್ಟಾರ್ ಗಣೇಶ್ ಹಾಗೆ ನಮ್ಮ ರಮೇಶ್ ಅರವಿಂದ್ ಸರ್ಗೆ ಅವ್ರಿಗೆ ಸಿನಿಮಾ ಮಾಡ್ತಾರೆ, ಅದು ನಡೀತಾ ಇದೆ. ಈ ಥರ ನಡೀತಿದೆ ನಡೀತಾ ನಡೀತಾ ಇದೆ.
ನಡೀತಾ ಇದೆ ಹೆಂಗಾದ್ರೆ?
ಗಣ ಅಂತ ಒಂದು ಸಿನಿಮಾ ಇದೆ, ಅನ್ಲಾಕ್ ರಾಘವ ಇದೆ, ರಿಲೀಸಿಗೆ ರೆಡಿ ಆಗಿದೆ ಅನ್ಲಾಕ್ ರಾಘವ ಹಾಗೂ ರಾಜು ಜೇಮ್ಸ್ ಬಾಂಡ್, ಅದೆಲ್ಲ ರಿಲೀಸ್ಗಿದೆ.
ನೋಡಿದ್ರ ಸರ್, ಹೆಂಗೆ ನಾವು ಇಂಡಸ್ಟ್ರಿ ಡ್ರೈ ಅಂತ ಹೇಳಕ್ ಸಾಧ್ಯ ಇವಾಗ? ಆ ಇಷ್ಟ
ಡ್ರೈ ಅಂತಲ್ಲ, it's it's not dry. Dry ಅಂದರೆ ಏನೂ ಇಲ್ಲವೇ ಇಲ್ಲ, ಒಂಥರ ಬರಡು ಭೂಮಿ ಥರ ಆ ಥರ ಇಲ್ಲ. ಒಂದು ಅಂದರೆ ಕೆಟ್ಟ ಫೇಸ್ ಅಂದರೆ ಒಂದೇನೋ ಒಂದು ಎಲ್ಲರಿಗೂ ಗೊತ್ತಿರೋ ಅಂಥದ್ದೇನೆ, ಕಳೆದೇ ಕಳಿಯುತ್ತೆ ಅದರಲ್ಲಿ ಏನು.
ಸರ್, ಈ ಕಾಲನೂ ಕಳೆದೇ ಕಳೆಯುತ್ತೆ ಸರ್. All the best sir.
Thank you thank
ನಿಮ್ಮ ಎಲ್ಲ ಪ್ರಾಜೆಕ್ಟ್ಸು ಸೂಪರ್ ಡೂಪರ್ ಹಿಟ್ ಆಗಲಿ ಅಂತ ನಾನು ವಿಶ್ ಮಾಡ್ತೀನಿ. Thank you so much.
thank you thank you madam, thank you.